ನನ್ನೆಸ್ರು ಮನು. ನನ್ನ ಬದುಕು ಹೀಗಾಗುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಬೆಂಗಳೂರಲ್ಲಿ ಒಳ್ಳೆ ಕಂಪ್ನಿಯಲ್ಲಿ ಜಾಬ್, ಡೀಸೆಂಟ್ ಸ್ಯಾಲ್ರಿ, ಮಂತ್ಲಿ 5ರಿಂದ 10 OT. ಆ 5-10 OTಲಿ ಒಂದೆರಡು OT ದುಡ್ಡನ್ನು OT old Monk ಕುಡ್ಕೊಂಡು ಸರ್ಕಾರಕ್ಕೆ ನನ್ನ ಕೈಲಾದ ಟ್ಯಾಕ್ಸನ್ನು ಕಟ್ತಾ ಇದ್ದೆ. ಆದರೆ ಅದೊಂದು ತಪ್ಪು ಎಲ್ಲವನ್ನು ಕೆಡಿಸಿಬಿಡ್ತು. ಒಂದಿನ ಫ್ರೆಂಡ್ ಬಂದು, ಮಗ ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಒಂದು 10,000 ಸಾಲ ಕೊಡು ಅಂತ ಕೇಳ್ದ. ಯಾರಿಗಾದ್ರೂ 10 ರೂಪಾಯಿ ಸಾಲ ಕೊಡೋಕ್ಕೂ 10-15 ಸಲ ಯೋಚನೆ ಮಾಡೋ ನಾನು ದಿನ ಚಿಕನ್ ಮಟನ್ ತಿಂತಿದ್ದೆ. ಅವತ್ತು ನನ್ನ ಬುದ್ಧಿ ಲದ್ದಿ ತಿಂದಿತ್ತು ಅನಿಸುತ್ತೆ. ಫ್ರೆಂಡೇ ತಾನೇ ಅಂತ ಹಿಂದೆ ಮುಂದೆ ಯೋಚನೆ ಮಾಡ್ತೀರಾ, 10,000 ರೂಪಾಯಿ ಕೊಟ್ಟೇ ಬಿಟ್ಟೆ. ಅವತ್ತು ಕೊಟ್ಟಿರೋ ಸಾಲ ಇವತ್ತಿನವರೆಗೂ ಇನ್ನೂ ತೀರಿಸಿಲ್ಲ. ಅವತ್ತಿಂದ ಇವತ್ತವರೆಗೂ ಯಾರಿಗೂ 1 ರೂಪಾಯಿ ಸಾಲ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. Experience, it's a great experience.
Next month ಪಕ್ಕ ಕೊಟ್ಬಿಡ್ತೀನಿ ಮಗ. ಫ್ರೆಂಡ್ಸ್ಗೋಸ್ಕರ ಪ್ರಾಣನೇ ಕೊಡ್ತೀನಿ, ನಿನ್ನ ದುಡ್ಡು ವಾಪಸ್ ಕೊಡಲ್ವಾ? ಪಕ್ಕ ಕೊಟ್ಬಿಡ್ತೀನಿ ಮಗ. Mother promise. Google Pay, Paytm, KBL plus, Bhim app, WhatsApp Pay ಇವೆಲ್ಲ ಸರ್ವರ್ ಯಾಕೋ ಪ್ರಾಬ್ಲಮ್ ಆಗಿದೆ ಮಗ. ಅದು ಸರ್ ಹೋಗಿದ ತಕ್ಷಣ ನಿಂಗೆ ಹಾಕ್ತೀನಿ ಮಗ.
ಸರ್ವರ್ ಡೌನ್ ಇದ್ರೆ ಏನು ಮಗ, ಕ್ಯಾಶ್ ಕೊಡೋ.
ಇಲ್ಲ ಮಗ, ಅಕೌಂಟೇ ಫ್ರೀಸ್ ಆಗಿಬಿಟ್ಟಿದೆ. ಅದು ಸರ್ ಹೋಗೋಕೆ 15ರಿಂದ 30 ದಿನ ಆಗುತ್ತೆ. ಅದು ಸರ್ ಹೋಗಿದ ತಕ್ಷಣ ಪಕ್ಕ ಕೊಟ್ಬಿಡ್ತೀನಿ.
ಅಪ್ಪ ಅಪ್ಪ ಸಿಟ್ಟು ಆದೆಯ, ನಿನ್ನ ಈ ಪುಟ್ಟ ಜೀವವ ಬಿಟ್ಟು ಹೋದೆಯ.
ಸಾಲ ಇಸ್ಕೊಬೇಕಾದ್ರೆ ಕನ್ನಡದಲ್ಲಿ ಕೇಳ್ತಾರೆ, ಇವಾಗ ಇಂಗ್ಲೀಷಲ್ಲಿ ಟೆಕ್ಸ್ಟ್ ಮಾಡ್ತಾರೆ, can't talk text to later ಅಂತ.
ನಿನಗೆ ಗೊತ್ತಲ್ಲ ಮಗ ನನ್ನ ಕಷ್ಟಗಳು, ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೆ. ನೀನೇ ಹೆಂಗಂದ್ರೆ ಹೆಂಗ?
ನಿಮ್ಮ ಮನೆ ಹತ್ರ ಯಾವ್ದಾದ್ರು ಒಳ್ಳೆ ಹಾಸ್ಪಿಟ್ಲ್ ಇದ್ರೆ ಹೋಗಿ ತೋರಿಸ್ಕೊ. ನೀನೇನು ಮನ್ಸರು ಹುಟ್ಟಿದ್ಯಾ, ಕಷ್ಟಗಳು ಹುಟ್ಟಿದ್ಯಾ?
ಸಮುದ್ರದಿಂದ ಒಂದು ಜಗ್ ನೀರು ತೆಗೆದ್ರೆ ಸಮುದ್ರಕ್ಕೆ ಲಾಸ್ ಆಗಲ್ಲ ಬಿಡು ಮಗ.
ಕೊಟ್ಟಿರೋ ಸಾಲ ತೀರ್ಸಕ್ಕಾಗಿಲ್ಲ ಅಂದ್ರೆ ಹೋಗ್ ಅದೇ ಸಮುದ್ರದಲ್ಲಿ ಬಿಸಾಯಿ. ನಿನ್ನೂ ಎಷ್ಟು ತಿಂಗಳು ಟೈಮ್ ಕೊಡ್ಬೇಕು ಇವನ್ಗೆ?
ಕೊಡ್ತೀನಿ ಬಿಡುಗರು, ಕೊಟ್ಟರೆ ಪುಟ್ಕೋಶಿ 10,000ಕ್ಕೆ ಎಷ್ಟು ಸಲ ಫೋನ್ ಮಾಡ್ತೀಯ? ನಾನೇನು ಮೋಸ ಮಾಡಲ್ಲ, ಇವತ್ತೆಲ್ಲ ನಾಳೆ ಕೊಡ್ತೀನಿ. ಇನ್ನೊಂದ್ಸಲ ಹಿಂಗೆ ಟಾರ್ಚರ್ ಕೊಟ್ಟಿದ್ದೆ ಅಂದರೆ ಸೂಸೈಡ್ ಲೆಟ್ರ್ ನಿನ್ನ ಹೆಸರು ಬರೆದ್ಬಿಟ್ಟು ಸತ್ತೋಗ್ತೀನಿ ಅಷ್ಟೇ. ಇಡೋ ಫೋನ್. ರೆಡಿ ಆಗಿರ್ಬೇಬಿ, ಟ್ರಿಪ್ ಹೋಗೋಣ ಇವತ್ತು. ಫುಲ್ ಬ್ಯಾಟಿಂಗೇ ಬ್ಯಾಟಿಂಗ್, ನಾನ್ ಸ್ಟಾಪ್. ದುಡ್ಡಿನ ವಿಚಾರದಲ್ಲಿ ಮನುಷ್ಯ ಮನುಷ್ಯನ ಮೇಲಿಟ್ಟಿರೋ ನಂಬಿಕೆನ ಉಳಿಸಿಕೊಂಡವ್ರಿಗಿಂತ ಬಳಸಿಕೊಂಡವರೇ ಜಾಸ್ತಿ. ಹಣ ಯಾರಿಗೂ ಸುಮ್ಮನೆ ಬರುವುದಿಲ್ಲ.